ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, 2025ನೇ ಇಸವಿಯ Kanya ರಾಶಿಯ ಫಲಾಫಲಗಳೇನು ಅಂತ ನೋಡಿದಾಗ, Kanya ರಾಶಿಗೆ ಗುರುವು ದಶಮ ಸ್ಥಾನಕ್ಕೆ ಬರ್ತಾರೆ, ಶನಿಯು ಸಪ್ತಮ ಸ್ಥಾನಕ್ಕೆ ಬರ್ತಾರೆ, ಕುಜನು 11ನೇ ಮನೆಗೆ ಬರ್ತಾರೆ, 12ನೇ ಮನೆಯಲ್ಲಿ ಕೇತುಗ್ರಹನೂ ಇರ್ತಾರೆ. ಇದೆಲ್ಲದರ ಪ್ರಭಾವದಲ್ಲಿ Kanya ರಾಶಿಗೆ ಉತ್ತಮವಾದಂಥ ಆರೋಗ್ಯ ವೃದ್ಧಿಯಾಗುತ್ತೆ. ಜನ್ಮದಲ್ಲಿದ್ದಂತಹ ಕೇತುಗ್ರಹ ಬಿಡುಗಡೆ ಆಗ್ತಾ ಇದ್ದಾರೆ. ನೀವು ನೋಡ್ಬೋದು, 2.5 ವರ್ಷಗಳಿಂದಲೂ ಸಹ Kanya ರಾಶಿಗೆ ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟದ ವಾತಾವರಣ, ಶುಭ ಕಾರ್ಯಗಳಲ್ಲಿ ಅಡೆತಡೆ, ಸರ್ಪದೋಷಗಳಿಂದ ಕೂಡಿದಂತಹ Kanya Rashi ಬಿಡುಗಡೆ ಆಗಿದೆ. ಬಿಡುಗಡೆಯಾಗಿ ಯಾವ ರೀತಿಯಲ್ಲಿ ಬಂದಿದೆ ಅಂದರೆ, ಆರೋಗ್ಯದಲ್ಲಿ ಉತ್ತಮವಾದಂಥ ಚೇತರಿಕೆ ಆಗ್ತಾ ಇದೆ, ಉತ್ತಮವಾದಂತಹ ಆರೋಗ್ಯವನ್ನು ಪಡ್ಕೊಳ್ತಾ ಇದ್ವಿ. ಕುಜನೂ ಬಹಳ ಪ್ರಶಸ್ತಮಾನವಾಗಿದ್ದಾನೆ, ಕೇತುಗ್ರಹವೂ ಪ್ರಶಸ್ತಮಾನವಾಗಿರೋದ್ರಿಂದ ನಮಗೆ ಈ Kanya ರಾಶಿವರೆಗೆ ಉತ್ತಮವಾದಂತಹ ಆರೋಗ್ಯ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು. ಆದರೆ ಶನಿಯ ದೃಷ್ಟಿ ಎಲ್ಲಿದೆ? ನೇರವಾಗಿ Kanya ರಾಶಿಯ ಮೇಲೆ ಇದೆ. ಆದ್ದರಿಂದ ಅಂದರೆ ಒಂದು ಸಣ್ಣ ಪುಟ್ಟ ದೃಷ್ಟಿಯಂತೂ Kanya ರಾಶಿಗೆ ಇದ್ದೇ ಇರುತ್ತೆ. ಅಂದರೆ ಬೇಗ ದೃಷ್ಟಿದೋಷಗಳಾಗತ್ತೆ, ಇನ್ನೊಬ್ಬರು ನಮ್ಮ ಬಗ್ಗೆ ಗಮನವನ್ನು ಹರಿಸ್ತಾ ಇರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅದು ಬಿಟ್ಟರೆ ಶುಭ ಕಾರ್ಯಗಳಲ್ಲಿ ಅನುಕೂಲ, ಗುರುವು ಸಹ ಉತ್ತಮವಾದಂಥ ಫಲವನ್ನೇ ಕೊಡ್ತಾರೆ. ದಶಮ ಸ್ಥಾನದಲ್ಲಿದ್ದರೂ ಸಹ ಗುರುವಿನ ಫಲ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ನಿಮಗೆ 9ನೇ ಮನೆಯಲ್ಲಿ ಬುಧ, ರವಿ ಬುಧ ಆದಿತ್ಯ ಯೋಗದಿಂದ ಕೂಡಿರುವಂಥದ್ದು, ಭೂಮಿ ಪ್ರಾಪ್ತಿ, ಭೂಮಿಯನ್ನು ಖರೀದಿ ಮಾಡ್ಬೋದು, ಹೊಸ ಹೊಸ ಮನೆಗಳನ್ನು ಕಟ್ಟಲಿಕ್ಕೆ ಆರಂಭವನ್ನು ಮಾಡ್ಬೋದು, ಜಮೀನುಗಳನ್ನ ತೆಗೆದುಕೊಳ್ಬೋದು, ಹೊಸ ಬಿಸ್ನೆಸ್ಸನ್ನು ಆರಂಭ ಮಾಡಲಿಕ್ಕೂ ಅನುಕೂಲಕರವಾದಂಥ ದಿನಗಳು Kanya ರಾಶಿಗೆ ಖಂಡಿತವಾಗಿ 2025 ಇರುತ್ತೆ. 2024ಕ್ಕಿಂತಲೂ ಸಹ 2025 Kanya ರಾಶಿಗೆ ಉತ್ತಮವಾದಂಥ ಫಲಗಳನ್ನು ಖಂಡಿತವಾಗಿ ನಾವು ನಿರೀಕ್ಷೆಯನ್ನು ಮಾಡಬಹುದು. ರಾಶಿ ಅಧಿಪತಿ ಬಂದು ಬುಧಗ್ರಹ, ಬುಧಗ್ರಹನೂ ಸಹಿತ ರವಿಯ ಜೊತೆ ಸೇರಿಕೊಂಡಾಗ ರವಿ ಆದಿತ್ಯ ಯೋಗದಲ್ಲಿರ್ತಾನೆ. ಒಂಥರ ರವಿ ಚೇಂಜ್ ಆಗ್ತಲೇ ಇರ್ತಾರೆ, ರವಿಯನ್ನು ಅಲ್ಲೇ ಇರೋದಿಲ್ಲ, ರವಿ ಪ್ರತಿ ತಿಂಗಳು ತಿಂಗಳು ಚೇಂಜ್ ಆಗ್ತಾ ಇರ್ತಾರೆ. ಆದರೆ ಬುಧಗ್ರಹ ಬಂದು ಅವನು ಸಹ ಕೆಲವು ದಿನಗಳ ಕಾಲ ಬಿದ್ದು ಹೋಗ್ತಿರ್ತಾರೆ. ಆದರೆ ಒಂದು ಬಾರಿ ಬಂದರೆ ಸಾಕು, ಅವರ ಅನುಗ್ರಹ ಖಂಡಿತವಾಗಿ ಗ್ರಹದ ಮೇಲೆ, ನಮ್ಮ ರಾಶಿಯ ಮೇಲೆ ಉತ್ತಮವಾದಂಥ ಪ್ರಭಾವ ಅನ್ನೋದು ನಮಗೆ ಬೀರುತ್ತೆ. ಆದ್ದರಿಂದ ಎಲ್ಲ ಗ್ರಹಗಳು ಅನುಕೂಲಕರವಾಗಿದೆ. ಎಲ್ಲದೂ ಅಂತ ಅಂದುಕೊಳ್ಳೋದಕ್ಕಿಂತಲೂ ಸಹ ಶನಿಯ ದೃಷ್ಟಿಯಂತೂ ಇದೆಯಲ್ಲ, ಜೊತೆಯಲ್ಲಿ ಶುಕ್ರನು ಜೊತೆಲಿರ್ತಾರೆ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಅದನ್ನು ಬಿಟ್ಟರೆ 2024ರಿಂತಲೂ ಸಹ 2025 Kanya ರಾಶಿಗೆ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಖಂಡಿತವಾಗಿ ಮಾಡಬಹುದು ಅಂತ ಹೇಳ್ತಾ ಜ್ಞಾನವಾಹಿನಿ ಎಲ್ಲ ವೀಕ್ಷಕರಿಗೂ ಸಹ ನಾನು ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸ್ತೇನೆ. ತಮಗೇನಾದರೂ ಇದ್ರ ಬಗ್ಗೆ ಏನಾದ್ರು ಅನಿಸಿದರೆ ಖಂಡಿತವಾಗಿ ಒಂದು ಕಮೆಂಟ್ ಮಾಡಿ, ಮತ್ತೆ ಸಿಗ್ತೇನೆ. ನಮಸ್ಕಾರ.